Hi friends, good morning. ನೋಡಿ, ನಾನು ಇವಾಗ ಹೊಗೆನಕಲ್ಲಲ್ಲಿದ್ದೀನಿ. ನೋಡಿ, ಫುಲ್ಲು ಫಾಗು, ರೋಡೇ ಕಾಣಿಸ್ತಿಲ್ಲ. ನೋಡಿ, ಸಿಕ್ಕಾಪಟ್ಟೆ ಹೆಂಗಿದೆ. ಹೊಗೇನಕಲ್ ಅಂದ್ರೇ ಒಂದು ಹೆಸರು ಜಾಗ, ಒಂದು ಹೆಸರುವಾಸಿ. ನೋಡಿ ಗಾಯ್ಸ್, ಹಿಂಗಿದೆ ನೋಡಿ. Oh my God, full fog boss. ನನ್ನ ಗಾಡಿ ಬೇರೆ ಇಲ್ಲೇ ನಿಂತಿದೆ. ಓ ಮೈ ಗಾಡ್, ಯಾವುದಿದು ಬೋರ್ಡ್ ಬೇರೆ ಇದೆಯಲ್ಲ ಒಂದು, ಏನು ಬೋರ್ಡ್ ಇದು? ಓ ಓಕೆ, ಈ ಥರ ನೋಡಿ ಬಾಸ್. ಹೊಗೇನಕಲ್ಲಂತೂ ಫುಲ್ ಫಾಗು. ಟೈಮ್ 8 ಗಂಟೆ ಆಗಿದೆ. 8 ಗಂಟೆ ಆದರೂ ಫುಲ್ ಫಾಗು ಜಾಗ ಮಾತ್ರ ಇವಾಗ.